ಹೇಳೋದಕ್ಕೆ ಇವರೆಲ್ಲರೂ ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳೇ. ನಮಗೆ ಬರೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೀಗೆ ಮಾಡೋದು ಸರಿನಾ ಅಂತ. ಅದು ಮಾನ್ಯ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರು, ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು, ವಿಪಕ್ಷದಲ್ಲಿ ಕುಳಿತಿರುವಂತಹ ಮಾನ್ಯ ಶ್ರೀ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಹೀಗೆ ಪಟ್ಟಿ ಬೆಳೀತಾ ಹೋಗುತ್ತೆ. ಹಾಗಾದ್ರೆ ಇವರೆಲ್ಲ ಏನ್ ಮಾಡಿದ್ರು? ಪಬ್ಲಿಕ್ ಟಿವಿಯ ರಹಸ್ಯ ಕಾರ್ಯಾಚರಣೆ ಅದು ಬಟಾ ಬಯಲಾಯ್ತು, ನೀವು ನೋಡ್ಬಿಡಿ.
ಹೇಳೋದು ಒಂದು, ಮಾಡೋದು ಇನ್ನೊಂದು. ನಮಗೊಂದು ನ್ಯಾಯ, ನಿಮಗೊಂದು ನ್ಯಾಯನ. ಹೌದು, ಬೆಂಗಳೂರು ನಗರ ಕಸದ ನಗರಿ ಅಂತ ಈಗಾಗಲೇ ಜಗಜ್ಜಾಹೀರಾಗಿದೆ. ಬಿಬಿಸಿಯೇ ಬೆಂಗಳೂರು ನಗರವನ್ನ ಕೊಳಕು ನಗರ ಅಂತಲೂ ಘೋಷಿಸಿಬಿಟ್ಟಿದೆ. ಈ ಹಣೆಪಟ್ಟಿಯಿಂದ ಹೊರ ಬರೋದಕ್ಕೆ ಜಾಹೀರಾತಿಗಾಗಿ ಬಿಬಿಎಂಪಿ ಕೋಟಿಗಟ್ಟಲೆ ಹಣ ಕೂಡ ಖರ್ಚು ಮಾಡುತ್ತಿದೆ. ಹಸಿ ಕಸ, ಒಣ ಕಸ ಅಂತ ವಿಂಗಡಣೆ ಮಾಡದಿದ್ರೆ ನಿಮ್ಮ ಮನೆ ಕಸ ಸ್ವೀಕರಿಸಲ್ಲ ಅಂತ ಬಿಬಿಎಂಪಿ ಫರ್ಮಾನು ಕೂಡ ಹೊರಡಿಸಿದೆ. ಬೆಳಗ್ಗೆ ಹೊತ್ತು ಮನೆ ಮುಂದೆ ಬರೋ ಪೌರ ಕಾರ್ಮಿಕರು ಕಸ ವಿಂಗಡಣೆ ಮಾಡದಿದ್ರೆ ನಾವು ಸ್ವೀಕರಿಸಲ್ಲ ಅಂತ ಮುಖಕ್ಕೆ ಹೊಡೆದಗ್ಗೆ ಬಿಸಾಡಿ ಹೊರಡ್ತಾರೆ. ಆದ್ರೆ ಜನಪ್ರತಿನಿಧಿಗಳು ಈ ರೂಲ್ಸ್ ಫಾಲೋ ಮಾಡ್ತಿದ್ದಾರಾ? ಖಂಡಿತವಾಗಿಯೂ ಇಲ್ಲ. Public T V sting operation, ಜನಪ್ರತಿನಿಧಿಗಳ ಅಸಲಿಯತ್ತು ಬಯಲು. ಜನಪ್ರತಿನಿಧಿಗಳ ಮನೆಗಳಲ್ಲಿ ಕಸ ವಿಲೇವಾರಿ ಆಗುತ್ತಿದೆಯಾ ಅಥವಾ ಇಲ್ವಾ ಅಂತ ಪರೀಕ್ಷಿಸೋಕೆ ಬೆಳ್ಳಂಬೆಳಿಗ್ಗೆ Public TV ಹೊರಟು ನಿಂತಿತ್ತು. ರಾಜ್ಯದ ಅಧಿಪತಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸೇರಿದಂತೆ ಪ್ರಮುಖರ ಮನೆ ಬಳಿ ಸ್ಟಿಂಗ್ ಆಪರೇಷನ್ ಕೂಡ ನಡೆಸಿತ್ತು. ಅಲ್ಲಿ ಕಂಡ ಈ ದೃಶ್ಯ ನೋಡಿದ್ರೆ ನಿಜಕ್ಕೂ ನಾಚಿಕೆಗೇಡು.
ನಿವಾಸ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳು. ಸ್ಥಳ ಜೆಪಿ ನಗರ, ಬೆಂಗಳೂರು. ಬೆಳಗ್ಗೆ ಆರು ಗಂಟೆಗೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರ ಜೆಪಿ ನಗರ ನಿವಾಸದ ಬಳಿಗೆ ಬೆಳ್ಳಂಬೆಳಗ್ಗೆ ನಾವು ಹೋದಾಗ ನಮಗೆ ಆಗಿದ್ದು ಆಘಾತ. ಯಾಕಂದ್ರೆ ನಾಡಿನ ಅಧಿಪತಿ ನಿವಾಸದಲ್ಲೇ ಕಸ ವಿಲೇವಾರಿ ಆಗುತ್ತಿಲ್ಲ.
ನೀವೇ ಮಾಡ್ಕೋಬೇಕಾ? ಅವ್ರು ಮಾಡ್ಕೊಡಲ್ಲ?
ಯಾಕೆ ಮಾಡ್ಕೊಡ್ತಾರೆ ಅವರು? ನಮ್ಮ ಕೆಲಸ ಇದೆ ಅಲ್ಲ, ಅದಕ್ಕೆ ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಆಕ್ಚುಲಿ ಅವರೇ ಮಾಡ್ಕೊಡ್ಬೇಕಲ್ವಾ?
ಯಾರು
ಹಾ, ಏನಣ್ಣ?
ಮಾಡಲ್ಲ.
ಮುಖ್ಯಮಂತ್ರಿಗಳ ಮನೆಯಲ್ಲಿ ಕಸ ವಿಲೇವಾರಿ ಆಗುತ್ತಿಲ್ಲ. ಬೆಂಗಳೂರು ಉಸ್ತುವಾರಿ ಸಚಿವರು ಅಂತ ಅನಿಸಿಕೊಂಡ ಉಪ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಮನೆಯಲ್ಲಿ ಏನಾದ್ರೂ ಕಸ ವಿಲೇವಾರಿ ಆಗುತ್ತಿದೆಯಾ ಅಂತ ನೋಡಲು ಹೊರಟವರಿಗೆ ಆಗಿದ್ದು ಮತ್ತೊಂದು ಆಘಾತ. ಯಾಕಂದ್ರೆ ಅಲ್ಲೂ ಕಸ ವಿಲೇವಾರಿ ಆಗ್ತಾ ಇರಲಿಲ್ಲ. ನಿವಾಸ ಪರಮೇಶ್ವರ್, ಬೆಂಗಳೂರು ಅಭಿವೃದ್ಧಿ ಸಚಿವರು. ಸ್ಥಳ ಸದಾಶಿವನಗರ, ಬೆಂಗಳೂರು. ಬೆಳಗ್ಗೆ ಆರು ಮೂವತ್ತು ಗಂಟೆಗೆ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ನಗರಾಭಿವೃದ್ಧಿ ಸಚಿವರಾದ ಬೆರಳೆಣಿಕೆಯ ದಿನಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಹಸಿ ಕಸ ಬೇರ್ಪಡಿಸಿ ಅಂತ ಸಂದೇಶ ನೀಡಿದ್ರು. ಆದ್ರೆ ಅವರು ವಾಸವಿರೋ ಸದಾಶಿವನಗರ ಮನೆಯಲ್ಲೇ ಕಸ ವಿಂಗಡಣೆಯೇ ಆಗುತ್ತಿಲ್ಲ. ಕಡೆ ಪಕ್ಷ ಕಸವನ್ನ ತಂದು ಪೌರ ಕಾರ್ಮಿಕರ ಕೈಗೂ ಕೊಡಲ್ಲ. ಬದಲಾಗಿ ಅವರ ಮನೆ ಡಸ್ಟ್ಬಿನ್ ತಂದು ಕಸ ಸುರಿದುಕೊಂಡು ಹೋಗ್ತಾರೆ.
ಬಟ್ ಇಲ್ಲಿರೋರೆಲ್ಲ ದೊಡ್ಡ ದೊಡ್ಡ ಮನೆಯವರು, ರಾಜಕಾರಣಿಗಳೇ ಅಲ್ವಾ? ಅವ್ರು ಕ್ಲೀನ್ ಮಾಡ್ಕೊಡಲ್ವಾ?
ಅವ್ರು ಕ್ಲೀನ್ ಮಾಡಿಕೊಡಲ್ಲ ಮೇಡಮ್. ನಾವು ಕಾರ್ಪೊರೇಷನ್ಗೆ ಟ್ಯಾಕ್ಸ್ ಕೊಡ್ತಾ ಇದೀವಿ, ನೀವೇ ಮಾಡ್ಕೊಳ್ರಿ ಅಂತಾರೆ.
ಡಿ ಸಿ ಎಂ ಮನೆ
ಎಲ್ಲರೂ ಹಂಗೆ ಮೇಡಮ್.
ಬಟ್ ಇವರೇಗಳೇ ಕ್ಲೀನ್ ಮಾಡಿಲ್ಲ ಅಂದ್ರೆ ಮತ್ತಿನ್ ಯಾರ್ ಮಾಡ್ತಾರೆ?
ನಾವೇ ಮಾಡ್ಕೋಬೇಕು ಮೇಡಮ್. ನಾವೇ ಮಾಡಿಕೊಂಡು ನಾವೇ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇರ್ಬೇಕು.
ನಿಮಗ್ ಕಷ್ಟ ಆಗಲ್ವಾ?
ಕಷ್ಟ ಏನು ಮಾಡೋದು ಮೇಡಮ್, ನಮ್ಮ ಕಷ್ಟ ಹೇಳಿದ್ರೆ ಮಾಡಿದ್ರೆ ಮಾಡಿ ಕೆಲಸ, ಇಲ್ಲಾಂದ್ರೆ ಮನೆಗೆ ಹೋಗ್ರಿ ಅಂತಾರೆ ನಮ್ಮ ಸೂಪರ್ವೈಸರ್ ಎಲ್ಲ.
ಯಾರ್ ಮಾಡಿಲ್ಲ ಅಂದ್ರೂ ನೀವ್ ಒಬ್ರು ಮಾಡ್ಲೇಬೇಕಲ್ಲ.
ಮಾಡಲೇಬೇಕು ಮೇಡಮ್, ಅದು ನಮ್ಮ ಕೆಲಸ ಅಲ್ವಾ.
ಹೋಗ್ಲಿ ಬಿಡಿ, ಸಿಎಂ ಆಯ್ತು, ಡಿಸಿಎಂ ಆಯ್ತು, ಮಾಜಿ ಪ್ರಧಾನಿ ದೇವೇಗೌಡರ ಮನೆಯಲ್ಲಿ ಏನಾಗ್ತಿದೆ ಅಂತ ಪದ್ಮನಾಭನಗರ ಕಡೆ ಹೊರಟ್ರೆ ಅಲ್ಲೂ ಕಂಡು ಬಂದಿದ್ದು ಮಾಮೂಲು ಚಿತ್ರಣವೇ. ದೇವೇಗೌಡರ ಮನೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಬಿಡಿ. ನಿವಾಸ ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿ. ಸ್ಥಳ ಪದ್ಮನಾಭನಗರ, ಬೆಂಗಳೂರು. ಬೆಳಿಗ್ಗೆ ಏಳು ಗಂಟೆಗೆ. ಗೌಡರ ನಿವಾಸದಲ್ಲೂ ಕಸ ವಿಲೇವಾರಿ ಇಲ್ಲ.
ಇವರೆಲ್ಲ ಕಸ ಸಪ್ರೇಟ್ ಮಾಡ್ತಾರಾ?
ಯಾರು ಮೇಡಮ್?
ಇವರೆಲ್ಲ ಹ್ಮ್.
ಮನೆಗಳವ್ರಾ? ಒಬ್ಬೊಬ್ರು ಮಾಡ್ಕೊಡ್ತಾರೆ ಮೇಡಮ್, ಒಬ್ಬೊಬ್ರು ಮಾಡೋದಿಲ್ಲ, ಎಲ್ಲ ನಾವೇ ಮಾಡ್ಬೇಕು.
ಛೇ, ಇದ್ಯಾಕೋ ಸರಿ ಇಲ್ಲ. ಈ ಗಂಡಸರ ಮನೆ ಬದಲಿಗೆ ಸಚಿವೆ ಜಯಮಾಲಾ ಮನೆ ನೋಡಿ ಬಿಡೋಣ ಅಂತ ಹೊರಟ್ವಿ. ಸಚಿವೆ ಆಗಿರುವುದಕ್ಕಿಂತ ಗೃಹಿಣಿ ಆಗಿರೋದ್ರಿಂದ ನಮ್ಮ ನಿರೀಕ್ಷೆಗಳು ಹೆಚ್ಚಿದ್ವು. ಆದ್ರೆ ಆಗಿದ್ದೇ ಬೇರೆ. ನಿವಾಸ ಜಯಮಾಲಾ, ಮಹಿಳಾ ಅಭಿವೃದ್ಧಿ ಸಚಿವೆ. ಸ್ಥಳ ಡಾಲರ್ಸ್ ಕಾಲೋನಿ, ಬೆಂಗಳೂರು. ಬೆಳಿಗ್ಗೆ ಏಳು ಗಂಟೆಗೆ.
ಸಚಿವೆ ಮನೆಯಲ್ಲೂ ಕಸ ವಿಂಗಡಣೆಯೇ ಇಲ್ಲ.
ಹ್ಞೂ.
ಸರ್, ಕೆಲವು ಮಿನಿಸ್ಟರ್ಗಳು, ಕೆಲವು ಎಮ್ ಎಲ್ ಎಗಳು ಕ್ಲೀನ್ ಮಾಡ್ಕೊಡಲ್ಲ ಅಂತ ಹೇಳ್ತಾರೆ.
ಇಲ್ಲ, ಇಲ್ಲಿ ಒಬ್ಬ ಒಬ್ಬರ ಮನೆ ಇದೆ ಅಷ್ಟೇ.
ಹ್ಮ್ ಹ್ಮ್
Jayamala ಮೇಡಮ್ ಅವರೇ ಸರಿ ಮಾಡ್ತಾ ಇಲ್ಲ. ಸಪ್ರೇಟ್ ಮಾಡ್ತಾರೆ, ಅದರಲ್ಲಿ ಮಿಕ್ಸ್ ಆಗಿರ್ತಾರೆ.
ಹ್ಮ್ ಹ್ಮ್
ಕೆಲಸದಾರ ಮೇಡಮ್ ನೋಡಿದರೆ ತುಂಬ ಬೈತಾರೆ.
ಹ್ಮ್
ಕೆಲಸಗಾರ ಅದು ಆ ಥರ ಮಾಡ್ತಾ ಇಲ್ಲ. ಅದಕ್ಕೆ ಆ ಇದೆಲ್ಲ ಕಾಯ್ಕೊಂಡು ಕುತ್ಕೊಳ್ಳಿಕ್ಕೆ ಆಗುತ್ತಂತ ಬಿಸಾಕ್ಬಿಟ್ಟು ಹೋಗ್ತಾರೆ.
ಕೆಲ್ಸಗಾರರು ಕೇಳಿದ್ರೆ ಏನ್ ಹೇಳ್ತಾರೆ ಸರ್? ಯಾಕೆ ಮೇಡಮ್ ಸಗ್ರಿಗೇಟ್ ಮಾಡ್ಕೊಡ್ತಿಲ್ಲ, ಕಸ ಸಪ್ರೇಟ್ ಮಾಡ್ಕೊಡ್ತಿಲ್ಲ?
ಇಲ್ಲ ಮೇಡಮ್, ನಾವು ಹೊಸಬ್ರಲ್ಲ ನಾವು.
ಅಲ್ಲ, ಕಸ ಸಪ್ರೇಟ್ ಮಾಡ್ಕೊಡ್ಬೇಕಲ್ವಾ ಹೊಸಬ್ರಾದ್ರೂ?
ಗೊತ್ತಿಲ್ಲ ಮೇಡಮ್.
ಯಾಕೆ ಸಪ್ರೇಟ್ ಮಾಡ್ಕೊಡ್ತಿಲ್ಲ?
ಅವ್ರು ಇನ್ನೊಬ್ರು ಬರ್ತಾರೆ, ನಾನು ಕಸ ಗುಡ್ಸೋದು ಬೇರೆ, ಇದು ಎಂಜಲದ್ದು ಅನ್ನದ್ದು ಮಾತ್ರ ಸಪ್ರೇಟ್ ಇದು ಮಾಡ್ತಾರೆ ಮೇಡಮ್.
ಇಲ್ಲ, ಮಿನಿಸ್ಟ್ರು ಮನೆ ಅಂತ ಅಂದ್ರೆ ಎಲ್ಲ ಕ್ಲೀನ್ ಮಾಡ್ಕೊಡ್ಬೇಕಲ್ವಾ? ಕೇಳಿ ಅವ್ರ ಎಷ್ಟು ಸಮಸ್ಯೆ ಆಗ್ತಿದೆ ಅವ್ರಿಗೆ.
ಸಮಸ್ಯೆ ಅಂದರೆ ಒಂದಿನ ಹೇಳಿದ್ವಿ ನಾವು, ಏಮ್ಮ ಈ ಥರ ಮಾಡಬಾರ್ದು ಅಂದರೆ ನಾವೆಲ್ಲ ಆಯ್ಕೊಂಡು ಕುತ್ಕೊಳ್ಳಿಕ್ಕೆ ಆಗುತ್ತಾ ಅಂತ ಹೋಗಿದೆ ಅಯ್ಯಮ್ಮ.
ಗೊತ್ತಿಲ್ಲ ಸರ್, ನೀನು ಬಂದು ನೀನು ಒಂದು ಹದಿನೈದು ದಿನನೇ ಆಗಿರೋದು.
ಹಾಂ, ಆ ಥರ ಮಾಡಬಾರ್ದು, ಯಾಕಂದರೆ ಎಲ್ಲರೂ ಸಪ್ರೇಟ್ ಕೊಡ್ತಾರೆ. ಈ ಬಕೆಟ್ ಹಾಕ್ತಿರಲ್ವಾ, ಅದರಲ್ಲಿ ಕವರ್ ಹಾಕಿ ಆ ಕಡೆ ಕಿಡಿದ್ರೆ ಸಾಕು.
ಹಾಂ,
ಅದರಲ್ಲೇ ಬಿಟ್ಬಿಟ್ಟು ಹೋದ್ರೆ ನಾವೇನು ಮಾಡೋದು? ಒಂದು ಒಂದು ಜನ ಬಂದಿಲ್ಲ ಅಂದರೆ ನಾಲ್ಕು ಬಕೆಟ್ ತುಂಬ ನಾಲ್ಕೈದು ಸಪ್ರೇಟ್ ಮಾಡ್ಕೊಂಡು ಯಾಕಂದರೆ ಎಷ್ಟು ಮನೆ ಇದೆ ನಮ್ಗೆ ಕಲೆಕ್ಟ್ ಮಾಡೋದು.
ಸರಿ ಸರ್,
ಆಡಳಿತ ಮೈತ್ರಿ ಪಕ್ಷದ ನಾಯಕರನ್ನ ನೋಡಿದ್ದೀರಿ. ಈಗ ಇದೆಲ್ಲ ಸರಿನಾ ಅಂತ ಕೇಳಬೇಕಾದ ವಿರೋಧ ಪಕ್ಷದ ನಾಯಕರಾದ್ರೂ ಮಾತನಾಡ್ತಾರಾ ಅಂತ ನೋಡಿದ್ರೆ ಅವರದ್ದು ಅದೇ ಕತೆ. ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಬಿಎಸ್ ಯಡಿಯೂರಪ್ಪ ನಿವಾಸದಲ್ಲೂ ಕಸ ವಿಂಗಡಣೆ ಮಾಡಲ್ಲ. ನಿವಾಸ ಬಿಎಸ್ ಯಡಿಯೂರಪ್ಪ ಪ್ರತಿಪಕ್ಷ ನಾಯಕ. ಸ್ಥಳ ಡಾಲರ್ಸ್ ಕಾಲೋನಿ, ಬೆಂಗಳೂರು. ಬೆಳಗ್ಗೆ ಏಳು ಗಂಟೆಗೆ. ಬಿಎಸ್ವೈ ನಿವಾಸದಲ್ಲೂ ಕಸ ವಿಲೇವಾರಿ ಇಲ್ಲ.
ಎರಡು ಮನೆಯಲ್ಲಿ ಕೊಡ್ತಾರೆ ಸರಿಯಾಗಿ, ಆ ಒಂದು ಮನೆಯಲ್ಲಿ ಹಂಗೆ ಮಾಡ್ತಾರೆ.
ಯಡಿಯೂರಪ್ಪನ ಪಿ ಎ ಯಾರಿಗಾರು ಹೇಳ್ಬೇಕಿತ್ತು ಸರ್, ಇದೆಲ್ಲ ಗಲೀಜು ಸರ್, ಹಿಂಗ್ ಮಾಡ್ಬೇಡಿ ಅಂತ.
ಅವರು ನಮ್ಮ ಹತ್ರ ಎಲ್ಲ ಮಾತಾಡ್ತಾರಮ್ಮ, ಅವರು ಬರ್ತಾರೆ ಹೋಗ್ತಾರೆ, ಅವ್ರ ಪಾಡಿಗೆ ಅವರು ಅವ್ರು ಕೇಳೋದಿಲ್ಲ.
ನೀವ್ ಯಾರಿಗಾರು ಹೇಳಿದ್ರ?
ನಾನು ಯಾರಿಗೂ ಹೇಳಿಲ್ಲ, ಅವ್ರ ಹತ್ರ ಮಾತಾಡೋದೇ ನನಗೆ.
ನೋಡಿದ್ರಲ್ಲ, ಬಾಯಿಯಲ್ಲಿ ಹೇಳೋದು ಸುಲಭ, ಮಾಡೋದು ಕಷ್ಟ. ಶ್ರೀ ಸಾಮಾನ್ಯರು ಕಸ ವಿಂಗಡಣೆ ಮಾಡದಿದ್ರೆ ದಂಡ ವಿಧಿಸೋ ಬಿಬಿಎಂಪಿ ಅಧಿಕಾರಿಗಳು ಜನಪ್ರತಿನಿಧಿಗಳ ಬಗ್ಗೆ ಕೇಳಿದ್ರೆ ಕೊಡೋ ಉತ್ತರಾನೇ ಬೇರೆ.
ಅಷ್ಟು ದೊಡ್ಡ ಹುದ್ದೆಗಳಿದ್ದಾಗ ಖಂಡಿತವಾಗಿ ಅವ್ರಿಗೆ ಈ ಸಾಲಿಡ್ waste ಮ್ಯಾನೇಜ್ಮೆಂಟ್ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಇದು. ಸೊ ಇದರಲ್ಲಿ ನಾವು ಸ್ಲಮ್ಸಲ್ಲೂ ಅವೇರ್ನೆಸ್ ಮಾಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸಲ್ಲೂ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಸ್ವಚ್ಛ ಸರ್ವೇಕ್ಷಣ್ ಇರೋದ್ರಿಂದ ಪ್ರತಿಯೊಂದು ಕಡೆನೂ ಸೆಗ್ರಿಗೇಷನ್ ಆಗಬೇಕು ಅಂತ ಇದೆ. ಬಟ್ ಸೆಗ್ರಿಗೇಷನ್ ಮಾಡ್ತಾ ಇಲ್ಲ ಅಂತ ಯಾರಿಗೂ ಇನ್ನೂ ಫೈನ್ ನಾವು ಮೇಜರ್ಲಿ ಹಾಕ್ತಾ ಇಲ್ಲ. ಒಂದೆರಡು ಕಡೆ ಇಲ್ಲಿ ಅಲ್ಲಿ ಹಾಕ್ತಾ ಇರ್ತೀವಿ. ಯಾಕಂದರೆ ನಾವು ಇನ್ನಷ್ಟು ನಾವು ಪ್ರಚಾರ ಮಾಡಬೇಕು ಇದ್ರ ಬಗ್ಗೆ. ಅವರು ವಿ ಐ ಪಿ ಇರಲಿ, ನಾನ್ ವಿ ಐ ಪಿ ಇರಲಿ, ಸ್ಲಮ್ ಡ್ವೆಲ್ಲರ್ ಇರಲಿ, ಎಲ್ಲರಿಗೂ ಫಸ್ಟ್ ಪ್ರಚಾರ ಆದಮೇಲೆ ಆನಂತರ ನೆಕ್ಸ್ಟ್ ಸ್ಟೇಜಲ್ಲಿ ನಾವು ಫೈನಿಂಗ್ ಮಾಡೋದು ಅಂತ ಡಿಸಿಷನ್ ತೊಗೊಂಡು.
ಕಸಾನು ಜನಪ್ರತಿನಿಧಿ ನೋಡಬೇಕಾ ಅನ್ನೋದು ನಮ್ಮ ವಾದ ಅಲ್ಲ. ಆದ್ರೆ ನೀವು ಜಾರಿ ಮಾಡುವ ಕಾನೂನನ್ನ ನೀವೇ ಜಾರಿಗೆ ತರದಿದ್ರೆ ಹೇಗೆ ಹೇಳಿ? ಗುಡಿಸಲಲ್ಲಿ ಇರೋರು ನಿಯಮ ಪಾಲಿಸ್ತಾರಾ? ನೀವು ಪಾಲಿಸದಿದ್ರೆ ಹೇಗೆ? ಬಡಪಾಯಿ ಪೌರ ಕಾರ್ಮಿಕರ ಸಂಕಟವನ್ನ ತಪ್ಪಿಸಿ. ಅಧಿಕಾರಿಗಳೇ ನಿಮ್ಮ ಟಾರ್ಗೆಟ್ ಜನರಲ್ಲ, ಜನಪ್ರತಿನಿಧಿಗಳಾಗಲಿ. ನಂದಿನಿ ಮತ್ತು ನಾಗೇಶ್ ಹಾಗೂ ಮಾದೇಶ್, Public TV, Bengaluru.